ಊರ ಊರಾಗ ಬರಮ ದೇವರ ನೆನದಾನ, ಬರಮ ದೇವರ ಪಾದಕ ನಾವು ಶರಣ ವಂದೇನ. ಬಂಟನೂರ ಊರಾಗ ಬರಮ ದೇವರ ನೆನದಾನ, ಬರಮ ದೇವರ ಪಾದಕ ನಾವು ಶರಣ ವಂದೇನ. ನನ್ನ ಬೆಳಗಲೆ ಸಿದ್ಧನ ಮಾಡಿದ ಕವನ, ನನ್ನ ಬೆಳಗಲೆ ಸಿದ್ಧನ ಮಾಡಿದ ಕವನ, ಕುಂತ ಸಭಾದಾಗ ನಿಂತ ಹಾಡೆಂದನ, ಕುಂತ ಸಭಾದಾಗ ನಿಂತ ಹಾಡೆಂದನ. ಏ ಕುಂತ ಸಭಾದಾಗ ನಿಂತ ಹೇಳುವೆನ, ಕುಂತ ಸಭಾದಾಗ ನಿಂತ ಹೇಳುವೆನ, ಆದಿ ಕಾಲದಾಗ ಆದಂತ ಕದನ, ಆದಿ ಕಾಲದಾಗ ಆದಂತ ಕದನ. ಏ ಕುಂತ ಸಭಾದಾಗ ನಿಂತ ಹೇಳುವೆನ, ಕುಂತ ಸಭಾದಾಗ ನಿಂತ ಹೇಳುವೆನ, ಆದಿ ಕಾಲದಾಗ ಆದಂತ ಕದನ, ಆದಿ ಕಾಲದಾಗ ಆದಂತ ಕದನ.
ಮಾಸ್ತರ, ಈ ಪದದ ಅರ್ಥ ಹೆಂಗೈತಂದ್ರೆ, ಸೂರ್ಯ ಚಂದ್ರ ಇಲ್ಲ, ಭೂಮಿ ಆಕಾಶವಿಲ್ಲ, ಕತ್ಲಿಲ್ಲ, ಬೆಳಕಿಲ್ಲ, ಹಗಲು ಇಲ್ಲ, ರಾತ್ರಿ ಇಲ್ಲ, ವಾರ ತಾರೀಖುಗಳು ಇಲ್ಲ.
ಹೆಂಗೈತ್ರಿಪ್ಪ? ಏನೇನು ಇಲ್ಲ ಟೈಮ್ದೊಳಗ.
ಅಂತ ಟೈಮ್ದೊಳಗ ಸರ್ವ ಶೂನ್ಯದೊಳಗ ಪರಮಾತ್ಮ ಒಬ್ಬನೇ ಅದಾನು.
ಒಬ್ಬನೇ ಅದಾನ.
ಪರಮಾತ್ಮನಿಂದ ಮೊದಲ ನೀರು ಹುಟ್ಟೈತಿ.
ಹೌದಾ?
ಮಾಸ್ತರ, ಮುಂದಿನ ಪಾಳೆ ಕಿಲ್ಯಾರ ನೀರ ಹೆಣ್ಣಂದಿ. ಯಾವ ಮಾಣಿಂಗಪ್ಪಣ್ಣ ಸಿದ್ದಪ್ಪ ಕಾಕ ಮಾಯಪ್ಪಗಳು ಬಾಯಪ್ಪಗಳು ಸುಕ್ಷೇತ್ರ ಇದೇ ನನ್ನ ಸೈದಾಪುರ ಗ್ರಾಮದ ಗುರು ಹಿರಿಯರಾಗಿರ್ತಕ್ಕಂಥವ್ರು ಒಟ್ಟು ಒಂದು ನೂರ ಒಂದು ರೂಪಾಯಿಯನ್ನು ಕೊಟ್ಟಾರ. ಆ ಹನುಮಂತ ದೇವರ ಆಶೀರ್ವಾದ, ಆ ಕಾಶಿಲಿಂಗನ ಆಶೀರ್ವಾದ ಸದೋತ್ಕಾಲ ಯಾವತ್ತು ನಮ್ಮ ಸಂಘದ ಮೇಲೆ ರೂಪಾಯಿನ ಸ್ವೀಕಾರ ಮಾಡುತ್ತ.
ಹಾ ಒಡಿಗೆತ್ತಿ ಗಿಲ್ಗಿಲ.
ಅದಕ್ಕೆ ಯಾಕಂದ್ರೆ ನಿಮ್ಮ ಪರಮಾತ್ಮ ಬಂದ ನೀರಾಗ ಯಾಕೆ ವೀರ್ಯ ಬಿಟ್ಟು ಮಾಸ್ತರ ಅಂತ ಕೇಳಬಹುದು.
ಹೌದ್ರಲ್ಲೇಪ.
ಮಾಸ್ತರ, ನೀರ ಹೆಣ್ಣಲ್ಲ, ನೀರ ಗಂಡನು ಹಂಗ ಬರೆದಿಟ್ಟಾರೆ.
ಹಾ ಹಾ ಬರ್ದಿಟ್ಟಾರ.
ಪರಮಾತ್ಮನ ಶರೀರ ಅಂದ್ರೆ ಗಂಡ.
ಹೊಡೆ.
ಮಾಸ್ತರ, ಮೊದಲು ಮಾತಾಡುವಂತ ಮಾತುಗಳ ಲಕ್ಷ್ಯದಲ್ಲಿರ್ಲಿ.
ಹೌದ್ರಲ್ಲೇಪ.
ಪರಮಾತ್ಮನ ಶರೀರ ಗಂಡ, ಪರಮಾತ್ಮನದಿಂದ ಹುಟ್ಟಿದಂತ ನೀರು ಗಂಡ, ಪರಮಾತ್ಮ ನೀರಿನೊಳಗೆ ಬಿಟ್ಟಂತ ವೀರ್ಯ ಗಂಡ.
ಗಂಡ. ಗಂಡ. ವೀರ್ಯ ಗಂಡ.
ಅದ ವೀರ್ಯದಿಂದ ಒಂದು ಗಂಡ ಕೂಸು ಹುಟ್ಟೈತಿ.
ಹುಟ್ಟೈತ್ರಲೇಪ.
ನೀರಿನ ಮ್ಯಾಲ ಮನಗಿದಕ್ಕಾಗಿ ನಾರಾಯಣ ಅಂತ ಹೆಸರು ಬಿದ್ದೈತಿ.
ಬಿದ್ದೈತಿ.
ನಾರಾಯಣ ಕಿವಿ ಒಳಗೆ ಇಬ್ಬರು ದೈತ್ರು ಹುಟ್ಟಿ ಬಂದಾರ.
ಹುಟ್ಟಿ ಬಂದವರ.
ಆ ದೈತ್ರನ್ನ ಹೊಡೆದಕ್ಕಾಗಿ.
ಹಾ ಹಾ.
ಅವರ ತಲೆಯಾಗಿನ ಮೆದುಳು ಸಿಡಿದ ಮೇದಿನಿ ಎಂಬುವಂಥದ್ದು ಇದು ಭೂಮಿ ಹುಟ್ಟೈತಿ.
ಹುಟ್ಟೈತಿ.
ಈ ಭೂಮಿ ನಿಂದಿರ್ಬೇಕಾದ್ರೆ ಬಡ್ಡಾಗಿದ್ರ ಒಬ್ಬ ಗಂಡಸ ಆದಿಶೇಷ ಹೊತ್ತುಕೊಂಡು ನಿಂತಾನ.
ಹೌದಾ?
ಭೂಮಿ ಹುಟ್ಟಬೇಕಾದ್ರೂ ಗಂಡಿನದಿಂದಲೇ ಹುಟ್ಟೈತಿ.
ಹುಟ್ಟೈತಿ.
ಈ ಭೂಮಿ ನಿಂದಿರ್ಬೇಕಾದ್ರೂ ಗಂಡಿನದಿಂದಲೇ ನಿಂತೈತಿ.
ನಿಂತೈತಿ.
ಮಸರ ಇದು ಎಲ್ಲ ಹುಟ್ಟಬೇಕಾದ್ರೆ ಗಂಡಿನದಿಂದಲೇ ಹುಟ್ಟೈತಿ. ಇದ್ರೊಳಗೆ ನಿನ್ನ ಹೆಣ್ಣಿಂದ ಏನು ಇಲ್ಲ.
ಹೊಡಿ ಹೋಗ್ಲಿ.
ಎತ್ತಂದ್ರ ಬೇಕಾದ್ರೆ ಮುಂದಿನ ಪಾಳಕ್ಕೆ ನಮ್ಮ ಹೆಣ್ಣು ಇದ್ರಾಗ ಯಾಕೆ ಬತ್ತು ಮಾಸ್ತರ ಅಂತ ಕೇಳ.
ಹೌದ್ರಲ್ಲಿಪ್ಪ.
ನಾವೇನದಕ್ಕೆ ಬ್ಯಾಡ ಅಂದಿಲ್ಲ.
ಬ್ಯಾಡಂದಿಲ್ಲ.
ಈ ಮಾತು ಯಾಕೆ ಹೇಳಕತ್ತೀನಿ? ಸೀರೆಗೆ ದೋತ್ರಕ್ಕ ಟಚ್ ಆಗಬಾರ್ದು ಅಂದ್ರಲ್ಲ, ಒಟ್ಟೆ ನಮ್ಮ ದೋತ್ರ ಬಂದು ನಿಮ್ಮ ಸೀರೆಗೆ ಟಚ್ ಆಗಿಲ್ಲ.
ಹಾ ಹಾ. ಒಟ್ಟ ಬ್ಯಾಡ.
ಈ ಭೂಮಿ ಹುಟ್ಟಬೇಕಾದ್ರೆ ಅಲ್ಲಿ ಸೀರು ಇಲ್ಲ, ಪಡಿಕನು ಇಲ್ಲ.
ಹಾ ಹಾ.
ಒಟ್ಟೆ ಪರಮಾತ್ಮನ ಲಿಂಗದಿಂದ ಇದು ಹುಟ್ಟೈತಿ.
ಹುಟ್ಟೈತಿ.
ಹಿಂಗ ಸೃಷ್ಟಿ ಪದಗಳ ಮಾಸ್ತರ ನಾವ್ ಹಿಂಗ ಹಾಡಕತ್ತೀವಿ.
ಹೌದ್ರಲೇಪ.
ಮುಂದಿನ ಪಾಳ್ಯಕ್ಕೆ ಬಂದ ಮತ್ತ ಮಾಸ್ತರ್ಗಳು ಏನೇನು ಮಾತಾಡ್ತಾರ ನೋಡುನು.
ನೋಡೋಣ್ರಿಪ್ಪ.
ಹೌದಲ್ಲ?
ಹಾ ಹಾ.
ಆ ಅವರು ಒಂದು ಕೆಲವೊಂದ ಒಂದೊಂದ ವಿಸ್ತಾರಗಳನ್ನ ಬಹಳ ಚಂದ ಹಾಡಿ ಹೋದ್ರು.
ಹಾ ಹಾ.
ಮಾಸ್ತರ ನಮ್ಮ ಮ್ಯಾಳ ಇದು ಸವಾಲ ಮ್ಯಾಳ ಅಲ್ಲ.
ಹೊಡಿ.
ಆ ಯಾಕಂದ್ರೆ ಮೊದಲೇ ಮಾತ ಯಾರನ್ನೂ ಕೆಣಕಂಗಿಲ್ಲ.
ಹಾ ಹಾ.
ನಮ್ಮದು ಸವಾಲ್ ಹಾಕು ಮ್ಯಾಳ ಅಲ್ಲ.
ಅಲ್ಲ ಅಲ್ರಿಪ್ಪ.
ಆ ಮತ್ತ ಮಾಸ್ತರ ಇನ್ನೂ ಏನಾರ ನಿನ್ನ ಮುಂದಿನ ಪಾಳ್ಯಕ್ಕೆ ಬಂದು ನಿನ್ನ ಮ್ಯಾಲ ಸವಾಲ್ನ ಹಾಕುದಿತ್ತಂದ್ರ ನೋಡ್ತೀನಿ.
ಹಾ ಹಾ.
ಮುಂದಿನ ಪಾಳ್ಯಕ್ಕೆ ಏನಾರ ಒಂದು ನನಗೆ ಅನಿಸಿದ ಒಂದು ಸವಾಲು ಇಡ್ತನು.
ಹೌದು.
ಅದಕ್ಕೆ ಬ್ಯಾಡ ಅಂದಿಲ್ಲ.
ಹೌದ್ರಲ್ಲೇಪ್ಪ.
ಅದಕ್ಕೆ ಇವತ್ತು ದೇವರ ಸೇವಾದೊಳಗೆ ನಡೆದೈತಿ.
ಹಾ ಹೌದು.
ಹೆಂಗಂದ್ರ ಹನುಮಂತ ದೇವರ ಗುಡಿ ಮುಂದೆ ಇಟ್ಟಂತ ಹಚ್ಚುಕೊಳ್ಳಂತ ಪರ್ಸಾದ ಆಗಲಿ, ಕಾಶಿ ಲಿಂಗನ ಗುಡಿಯಾಗಿದ್ದಂತ ಹಚ್ಕೊಳ್ಳುವಂತ ಈ ಬುದ್ಧಿ ಆಗ್ಲಿ, ಈಗ ಸದ್ಯಕ್ಕೆ ನಾವು ಹಣಿ ಮೇಲೆ ಹಚ್ಚಿಕೊಂಡು ಹಾಡುವಂತ ಭಂಡಾರವಾಗಲಿ, ಮಾಸ್ತರ ಇಂಥ ಲೀಲಾಗಳನ್ನ ಹಿಂದಾದ ಕಥೆಗಳನ್ನ ಹಾಡಿ ಹೇಳಿ.
ಹಾ ಹಾ. ಹಾ ಹಾ. ಹೌದ್ರಲ್ಲೇಪ್ಪ. ಆಗ್ಲಿ. ಹೌದ್ರಲ್ಲೇಪ್ಪ.
ಹೌದಲ್ಲ?
ಹಾ ಹಾ.
ಅದನ್ನ ಬಿಟ್ಟ ನಾ ಹೇಸಿ ನೀ ಹೇಸಿ ನನಗ ಇದು ಸರಿ ಅನಿಸುವಂತು.
ಹಾ ಹಾ. ಹೌದು.
ಮತ್ತು ಮುಂದಿನ ಪಾಳ್ಯಕ್ಕೆ ಮಾಸ್ತರ ಹೆಂಗ ಹಾಡಿಕೆ ಮಾಡಿಸ್ತಿ ಮಾಡಿಸು.
ಹೌದ್ರಲ್ಲೇಪ್ಪ.
ಅದಕ್ಕೆ ಇನ್ನೊಂದು ನಾಲ್ಕು ನುಡಿ ಕ್ಯಾಲಿ ಎಂತದಂದ್ರ
ಎಂತದ್ರಿಪ್ಪ?
ಹೆಚ್ಚಿಂದೈತಿ ಭಂಡಾರ.
ಹೌದು.
ಇದ ಶ್ರೇಷ್ಠವಾದ ಭಂಡಾರ.
ಹೌದ್ರಲ್ಲೇಪ್ಪ.
ಮೊದಲ ಭಂಡಾರ ಎಲ್ಲಿ ಹುಟ್ಟ, ಹೆಂಗ ಹುಟ್ಟುತ್ತ, ಈ ಭಂಡಾರವನ್ನ ಭೂಮಿಗೆ ತಂದವರು ಯಾರ, ಈ ಭಂಡಾರವನ್ನು ಮೊದಲಿಗೆ ಫಸ್ಟಿಗೆ ಹಚ್ಚಿದವರು ಯಾರ?
ಹಾ ಹಾ. ಹೌದು. ಯಾರ? ಯಾರು?
ಒಂದು ನಾಲ್ಕು ನುಡಿ ಕ್ಯಾಲಿಯನ್ನು ಹಾಡಿ ಸರಿಜೋಡಿ ಹಾಡುವಂತ ಕಲಾವಿದರು ಚಾನ್ಸ್ ಕೊಡು.
ಹೌದಪ್ಪ. ಹೊಡಿ ಹೋಗ್ಲಿ. ಹಡದ ಬಾಳೆ ಮಾಡಬೇಕ ಕಡದ ಹಾಕೋ ಗಂಡನ ಜೋಡಿ, ಹಡದ ಬಾಳೆ ಮಾಡಬೇಕ ಒಡದ ಹೇಳತೇನೆ ನಾ ಕೂಡಿದಂತ ಸಬದಾಗ ಒಬ್ಬ ಗಂಡನ ಮಾಡ್ಕೋರಿ ಬಹುದಾಗ, ಇಬ್ಬರ ಬಿದ್ರ ನಿಂದರತೇನೆ ನಡು ಹಾದ್ಯಾಗ. ಏ ಏ ಏ ಏ, ಒಬ್ಬ ಗಂಡನ ಮಾಡ್ಕೋರಿ ಬಹುದಾಗ, ಇಬ್ಬರ ಮಂದಿ ನಿಂದರತೇನೆ ನಡು ಹಾದ್ಯಾಗ.
ಹೌದಿಲ್ಲ?
ಹೌದಾ?
ಮಜಾಗ ಎಲ್ಲಿ ಹೇಳ್ತಾನ?
ಏನ್ ಹೇಳ್ತಾರೆ?
ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ?
ಹೇಳ ನಾ ಕೊಡೇನಂತ ಸಬಲಾಗ, ಒಬ್ಬ ಗಂಡನ ಮಾಡ್ಕೋರಿ ಬಹುದಾಗ, ಇಬ್ಬರ ಮಂದಿ ನಿಂದರತೇನೆ ನಡು ಹಾದ್ಯಾಗ. ಏ ಏ ಏ ಏ, ಒಬ್ಬ ಗಂಡನ ಮಾಡ್ಕೋರಿ ಬಹುದಾಗ, ಇಲ್ಲದಿದ್ರ ನಿಂದರತೇನೆ ನಡು ಹಾದ್ಯಾಗ.
ಹೌದಿಲ್ಲ?